ಭಾಳ ಎತ್ತರ ಎಂಬಲ್ಲಪ್ಪ. ಹಾಂ, ಇಷ್ಟು ಇಷ್ಟು ಹಿಡ್ಕೊಂಡು ಕುಂಡ್ರಿ. ಸ್ವಲ್ಪ ಸೌಂಡ್ ಹೆಚ್ಚು. ಯಂ ಬ್ರಹ್ಮ ವರುಣೇಂದ್ರ ರುದ್ರಮರುತಸ್ತುನ್ವಂತಿ ದಿವಿಸ್ತ್ವಯಿ ವೇದೈಃ ಸಂಗಪಕ್ರಮೋಪನಿಷದೈ ಗಾಯಂತಿ ಯಂ ಸಾಮಗಾಃ ಧ್ಯಾನಾವಸ್ಥಿತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಶಾಂತಂ ನ ವಿದುಃ ಸುರಾಸುರಗಣದೇವಾಯ ತಸ್ಮೈ ನಮಃ. ಸಿದ್ಧಸದ್ಗುರುಪಾದಾಬ್ಜಂ ಜನನೀ ಜನಕಸ್ತಥಾ ತತ್ತೋಪದೇಶಕರ್ತಾರಂ ನತ್ವಾ ಭಕ್ತಿಪುರಸ್ಸರಂ ನತ್ವಾ ಭಕ್ತಿಪುರಸ್ಸರಂ. ಅದ್ವೈತ ಚಕ್ರವರ್ತಿ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರಿಗೆ, ಸದ್ಗುರು ಗುರುನಾಥರವರಿಗೆ, ಸದ್ಗುರು ಶ್ಯಾಮಣ್ಣಪ್ಪರ ದಿವ್ಯ ಚರಣದಲ್ಲಿ ಅನಂತ ನಮನಗಳನ್ನು ಸಮರ್ಪಣೆ ಮಾಡಿ, ಇಲ್ಲಿ ಪರ್ಯಂತ ಅನೇಕ ಶರಣರ ಲೀಲೆಗಳನ್ನು ತಮ್ಮೆಲ್ಲರೂ ಮನಮುಟ್ಟುವಂತೆ ಉಪದೇಶ ಮಾಡತಕ್ಕಂಥ ಶಿವಯೋಗಿ ಅವರಿಗೂ ಕೂಡ ನಮನಗಳನ್ನು ಸಮರ್ಪಣೆ ಮಾಡಿ, ಇವತ್ತಿನ ಅಧಿಕರಣ ವಿಷಯ ಜೀವಸ್ಥಳದ ಒಂದು ಪದ್ಯ. ಇದು ಏನು ಉದ್ದೇಶ ಹೇಳಾರು ಅಂತ ವಿಚಾರ ಮಾಡಿದ್ರೆ ಮನಸ್ಸಿಗೆ ಉಪದೇಶ ಐತಿ. ಈ ಮನಸ್ಸವು ಬಂಧನಕ್ಕೆ ಕಾರಣ ಆಗಿದೆ, ಮೋಕ್ಷಕ್ಕೂ ಕಾರಣ ಆಗಿದೆ. ಮನದಿ ಮೋಹ ಆಸೆ ಅಳೆದವ ಮನೆಯಲ್ಲಿದ್ದರೂ ಮುಕ್ತ. ಮನದಿ ಮೋಹ ಆಸೆ ಉಳ್ಳವ ವನದಲ್ಲಿದ್ದರೂ ಬದ್ಧ. ಯಾಕಂತ ಕೇಳಿದ್ರೆ ಅಳಿಯಾಸೆ ಗೆಡದೇಹ ಸನ್ಯಾಸ ಬೇಕಂತ ಒಬ್ಬ ಮಹಾತ್ಮ ಹೇಳ್ತಾನೆ.
ಒಂದು ಊರಾಗ ಒಬ್ಬ ಸಾಧುವಾಗಿ ಹೋಗಿದ್ದ, ದೊಡ್ಡ ಸ್ವಾಮಿಯಾಗಿದ್ದ. ಜಿಳಿ ಮ್ಯಾಲ ಜಿಳಿ ಕಟ್ಟ್ಯಾನ, ರುದ್ರಾಕ್ಷಿ ಮಾಲೆ ಹಾಕ್ಯಾನ, ಯೋಗದಂಡ ತ್ರಿಶೂಲ ಹಿಡ್ಕೊಂಡು ಕೂತಿದ್ದ. ಅನೇಕ ಜನರು ನಂಬರ್ ಹಚ್ಚಿ ನಮಸ್ಕಾರ ಮಾಡ್ತರು. ಮಾಡೋ ಹೇಳಿದಾಗ ಇವ ಆಶೀರ್ವಾದ ಮಾಡ್ತಿದ್ದ. ಕರ್ಮ ಧರ್ಮ ಸಂಯೋಗದಿಂದ ಅವು ಇರ್ತಕ್ಕಂಥ ಊರಿನ ಜನರು ಹೋಗಿದ್ದಾರೆ ಕಾಶಿಗೆ. ಹೋದಾಗ ಅವ್ನು ಗುರ್ತೈತಿ ದೂರಿರ್ತ. ಹಿಂದೆ ನಂಬರ್ ಹಚ್ಚಿ ಬಿಡುವ ಅವ್ರಿಗೆ ಹೇಳ್ದ, ಸ್ವಲ್ಪ ಸ್ಟಾಪ್ ಮಾಡುವಂತ. ಅವ್ರು ಊರವ್ರು ಹೋದ ಕೂಡಲೇ ಸ್ವಾಮಿಗಳು ಏನು ಮಾಡ್ರು, ಆಶೀರ್ವಾದ ಮಾಡಲಿಲ್ಲ. ಏನು ಕೇಳತ್ತಾರ, ನಮ್ಮ ಆರಾಮದಳು ಏನು ಮಾಡತ್ತೀಳ, ನಮ್ಮ ಹಿರಿಯ ಹುಡುಗ ನೌಕರಿ ಕಂಟ್ರೋಲ್ ಆಯಿತು. ಮನವಿರಕ್ತಿಗೆ ಮುಕ್ತಿ ಅಲ್ಲದೆ ತನುವಿರಕ್ತಿ ಮನಸ್ಸಿಗೆ ಮೋಕ್ಷ ಹೇಳಕ್ಕೆ ಹೊರತಾಗಿ ಶರೀರಕ್ಕಲ್ಲಪ್ಪ. ಆದ್ದರಿಂದ ಶ್ರೀಮನ್ ನಿಜಗುಣರ ಅಭಿಪ್ರಾಯ ಏನು ಅಂತ ಕೇಳಿದ್ರೆ, ಬೇಡ ಅಧಿಕ ವಿಷಯ ಬೇಡ ಬೇಡೆಲೆ ಮನವೇ. ಎರಡು ಸಲ ಹೇಳ್ರಿ, ಬೇಡ ಬೇಡ ಅಂತ ಒಮ್ಮೆ ಹೇಳ್ಬೇಕು, ಬೇಡ ಅಂತ ಒಮ್ಮೆ ಹೇಳ್ಬೇಕಾಯ್ತು. ಇಲ್ಲಿ ಎಲ್ಲ ವೃತ್ತಿ ಯಾಕೆ ಹೇಳ್ರು ಅಂತ ಕೇಳಿದ್ರೆ ನಿಶ್ಚಯಾತ್ಮಕ. ಈಗ ಏನಾದ್ರು ನೀವು ಅವಸರ ಕೆಲಸ ಇತ್ತು ಬಾ ಬಾ ಅಂತೀರಿ, ಕಾಲಾಗ ಏನಾರು ಬರ್ತು ಸರಿ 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 ಅಷ್ಟನ್ನಾಗಿಲ್ಲ, ಆ ಡಬ್ಬಲ್ ಅಂದಾಗ ಅದಕ್ಕೆ ಸ್ವಲ್ಪ ಶಕ್ತಿ ಬರ್ತೈತಿ. ಹಾಗೆ ಇಲ್ಲಿ ನಿಜಗುಣರ ಅಭಿಪ್ರಾಯ ಏನು ಅಂತ ಕೇಳಿ, ಬೇಡ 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 ಅಂತ ಎಲ್ಲ ವೃತ್ತಿಯಲ್ಲಿ ಹೇಳ್ಕೊಂಡ್ಬಂದ್ರೆ ನಿಶ್ಚಯವಾಗಿ ನೀನು ಬೇಡ. ಏನು ಬೇಡ? ವಿಷಯದ ಆಸೆ. ವಿಷಯ ವಿಷಯ ಅಂದ್ರೆ ಎಷ್ಟು ಜಗತ್ತಿನಾಗ ಪಂಚ ವಿಷಯಗಳಂತ ನಮ್ಮ ಶಾಸ್ತ್ರದಲ್ಲಿ ಮುಖ್ಯವಾಗಿ ಆರಿಸ್ತದ್ದು. ಒಂದು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಈ ಪಂಚ ವಿಷಯಗಳು. ಈ ವಿಷಯ ಬಿಟ್ಟು ಆರನೇ ವಿಷಯ ನಮಗೆ ಸಿಗಂಗಿಲ್ಲ. ಅದಕ್ಕೆ ಶಬ್ದ ವಿಷಯಕ್ಕೆ ಏನಾಯ್ತು ಅಳಿ ಅಂತ ಹೇಳ್ರು.
ಭ್ರಮರ್ ಸಾಯ್ತೈತಿ. ಭ್ರಮರ ದೊಡ್ಡ ಸರೋವರದಾಗ ಕಮಲ ಹೂ, ಕಮಲ ಗಿಡ ಬಳ್ಳಿ ಇರ್ತೈತಿ. ಕಮಲ ಬಳ್ಳಿ ನೀರಾಗಿದ್ರು ಕೂಡ ನೀರು ಅಂಟ್ಕೊಂಡಿರಂಗಿಲ್ಲ. ಹಂಗೆ ಪ್ರಪಂಚದಲ್ಲಿ ನೀವು ಇದ್ರು ಸುದಾ ಪ್ರಪಂಚ ಒಳಗೆ ತಗೋಬೇಡ್ರಿ. ನಾವ ನೀರಾಗಿದ್ದರೆ ನಡಿತೇವೆ, ನೀರಾಗ ನಾವು ನೀರೊಳಗೆ ಇರಬಾರ್ದು, ಒಳಗೆ ನಾವೇನು ಒಳಗೆ ನೀರು ಇರಬಾರ್ದು. ಹಂಗೆ ವಿಷಯದ ಬಗ್ಗೆ ಹೇಳ್ತಾರೆ. ಅದೇನು ಅಳಿ ಅಂತ. ಅಳಿ ಅಂದ್ರೆ ಭ್ರಮರ. ಸರೋವರದಲ್ಲಿ ಆ ಕಮಲ ಬಳ್ಳಿ ಇರ್ತೈತೆ, ಅದು ಚಲೋ ಹೋಗ್ಬಿಟ್ಟಿರ್ತೈತೆ. ಆ ಹೂವನ್ನು ವಾಸನೆ ಅದ್ರ ಮಕರಂದ ತೊಗೊಂಡ್ಬೇಕಂತ ಭ್ರಮರ ಹೋಗೈತ. ಹೋದಾಗ ಅಲ್ಲೇ ಮ ಅದರ ಗುಂಗ ಕೂತ್ಬಿಟ್ಟೈತೆ ಭ್ರಮರ. ಎಂತೆಂಥ ಕಟ್ಟಿಗೆಯನ್ನು ಕೊರೆದು ಪಾ ಪಾಸಾಗುವಂಥ ಭ್ರಮರ ಭ್ರಮರದ ಅದು ವಾಸನೆ ತಗೊಳ್ಬಿಟ್ಟಂಥದ್ದು ಕಮಲ ಒಳಗೆ ಆ ವಾಸನೆಗೆ ಮರುಳಾಗಿ ಅಲ್ಲಿ ಕುಂತ ಮುಳುಗಿದ್ಕೊಂಡು ಕಮಲಗಳ ಧರ್ಮ ಏನು ಅಂತ ಕೇಳ ಮುಚ್ಕೋತಾವ. ಆಗ ಭ್ರಮರ ಒಳಗೆ ಮುಚ್ಕೊಂಡಂತರ ಅದಕ್ಕೆ ಶ್ವಾಸ ಆಡಂಗಿಲ್ಲ, ಹವಾಡುವಲ್ಲ, ಅಲ್ಲಿ ಸತ್ತು ಹೋಕೈತಿ. ಹಂಗೆ ನಮ್ಮಲ್ಲಿ ಕಮ್ಮಂದ ಏನಾರು ಏನಾರು ಕೇಳಬೇಕು ಅಂತ ಅನಿಸ್ತೈತಿ. ಏನು ಹೋಳಿಗೆ ಪದ ಕೇಳ್ತಾನೆ, ಬೇಕಾದ್ದು ಕೇಳ್ತಾನೆ, ಈ ಸಿನಿಮಾ ರೆಕಾರ್ಡ್ಗಳು ಕೇಳ್ತಾನೆ. ಇವೆಲ್ಲ ಏನು ಅಂತ ಕೇಳಿದ್ದಾರೆ, ನಮಗೆ ನಾಶ ಮಾಡಲಿಕ್ಕೆ ಬಂದದ್ದು. ಶಬ್ದ ವಿಷಯದಲ್ಲಿ ಬರ್ತಕ್ಕಂಥ ಇದೆ. ಇನ್ನು ಮತ್ತೊಂದು ಅಳಿ ಮೀನ. ಮೀನು ಹಿಡಿಯವ ಏನು ಮಾಡ್ತಾನೆ ಅಂತ ಕೇಳ್ತಾರೆ, ಎಲ್ಲಿ ನೀರು ಜಾಸ್ತಿ ಇರ್ತದೆ ಅಲ್ಲಿ ಹೋಗ್ಕಣ, ಅದು ಗಾಣ ತಂದು ಇರ್ತೈತಿ ಕೆಬ್ಬಣದ್ದು. ಅದಕ್ಕೆ ಮಳೆಯ ಮಳೆ ಹುಳ ಹಚ್ಚಿ ಸ್ವಲ್ಪ ಏನಾರ ಅದಕ್ಕೆ ಉಗುಳಿ ಹಂಗೆ ಮಾಡಿ ನೀರಾಗ ಒಗಿತಾನೆ. ಆ ಮೇನವು ತನ್ನ ಇಡೀ ಆಯುಷ್ಯದಲ್ಲಿ ಅಂಥದ್ದು ಸ್ವಾದ ತಿಂದಿರೋಲ್ಲ, ಮತ್ತೇನು ಮಾಡತ್ತಿ ಅಂತ ಕೇಳಿದ್ರೆ ಅದನ್ನು ಸ್ವಲ್ಪ ನೆಕ್ಕಿ ನೋಡ್ರೈತ. ನೆಕ್ಕಿ ನೋಡಿದ ಕೂಡಲೇ ಭಾಳ ಸ್ವಾದ ಅನಿಸ್ತೈತೆ. ನಾಲಿ ಪೂರ್ಣ ನುಂಗ್ ತಿಳ್ಕೊಂಡು ಗಾಣನ ಒಳಗೆ ನುಂಗಿ ಬಿಡೈತೆ. ಆ ಗಾಣ ಸೈಡಿ ಸಿಕ್ಕೊಂಡ ಮೀನು ಸಾಯ್ತೈತಿ. ರಸ ಯಾತ ನಮಗೈತಿಲ್ಲ, ಹೋಟೆಲ್ಗೆ ಹೋದಾರ ನೋಡ್ಬೇಕು ನಾವು. ಹೋಗಿ ಪವರ್ ಕೊಡ್ತೀವಿ ಮೇಲೆ ಏನೈತೆ ಸಪ್ಲೈ ಮಾಡೋನು ಕೇಳ್ತಾನೆ, ಏನೈತೆ ಅವ್ನು ಹೇಳ್ತಾನೆ, ಬಡ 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 ಹೇಳ್ತಾನೆ, ಮಂತ್ರ ಹೇಳ್ದಂಗೆ. ನೀವು ಪಕ್ಕ ತಲೆಯಾಗ ಉಳಿಯಂಗಿಲ್ಲ. ಏನೈತಿ ಅವ ಸ್ಲೋ ಮಾಡ್ತಾನೆ ಮಂತ್ರ, ದೋಸೆ, ಉದ್ದಪ್ಪ, ಆ ಬಜ್ಜಿ ಅಂತ ಎಲ್ಲ ಸ್ಲೋದಾಗ ಹೇಳ್ಕ, ಹಾಂ ಅದನ್ನ ತಗೊಂಡು ಈ ನಾಲಿಗೆ ಕಂಬಗ ತಿಂತೈತೆ, ನಾಮಸ್ಮರಣೆ ಮಾಡಂಗ ಮಂದಿ ನಿಂದ ಮಾಡ್ತೈತಿ. ಅದಕ್ಕೆ ಪುರಂದರದಾಸರು ಮಾತು ಹೇಳ್ತಾರೆ, ಆಚಾರವಿಲ್ಲ ನಾಲಿಗೆ ನಿನ್ನ ನೀಚ ಬುದ್ಧಿಯ ನಾಲಿಗೆ. ಇದಕ್ಕೆ ಆಚಾರ ಇಲ್ಲ, ವಿಚಾರ ಇಲ್ಲ, ಏನಿಲ್ಲ. ಯಾಕಂತ ಕೇಳಿದ್ರೆ ಈ ಕಂಬ ತಿನ್ನೋದಷ್ಟು ಮತ್ತು ಅದ ತಗೋಪ್ಪ ಅಂದ್ರೆ ನಾನು ಬೇರೆ ಅವ ಹಾಲುಗಳು ಹೇಳುವ, ಏಯ್ ಹೆಣ್ಮಗಳದಿದಿ ತನ್ನ ಕುಂಡ್ರ ಇದ್ರ ಸಹ ನನ್ನ ಲೀಲಾ ನಿಮ್ಗೆ ತಿಳಿದಲ್ಲ ಅಂದಾಗೆ ನೆಲೆ. ಯಾಕೆ ಏನು ಮಾಡಕ್ಕೆ ಅಂದ್ರೆ ನಿಮ್ಮನ್ನ ಎರಡು ಮಂದಿನ ತೆಳಗ ಜಿಗಿಸ್ತಾನಲ್ಲ ಆಕೆ. ಅಲ್ಲಿ ಮೂವತ್ತೆರಡು ಮನುಷ್ಯ ಅಂದ ಹೆಂಗೆ ಜಿಗ ಯಾವ ಹ ಅಂದ್ರಣ ಏನು ಬೇಯಾಕೈತವ ಲೋಪಡ ಮಗನ ಮದ್ದಿ ಗಂಟೆ ಎಬ್ಸವಣ ಅತ್ ಬೇಯಾಕೈತದ. ಅವ ಯಾರ ಕಣಿದು ಏನು ಅನಿಸ್ಕೊಳ್ಳೋ ಭಾಳ ಕೆಟ್ಟ ಅನಿಸಿ ಸಿಟ್ಟು ಬತ್ತು ಪಟಾಡ ಒಂದು ಹೊಡೆದ ಕಪ್ಪಾಳಿ ಹೊಡೆದ ಕೂಡಲೇ ಮೂವತ್ತೆರಡು ಮಂದಿ ಗಂಡು ಮಕ್ಕಳಿದ್ರೆ ಪಟ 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 ಸಿಗದು ಹೋದ್ರು. ಆವಾಗ ನಾಲಿಗೆ ಹೇಳ್ತಾಳೆ, ಹೆಣ್ಮಕ್ಕಳ ಲೀಲಾ ನೆಲೆ ಗೊತ್ತಾಗಲ್ಲ, ಸುಮ್ಮನೆ ನಮ್ಮ ಹೆಸರು ತೆಗೆದ್ರಿ ಅಂತ ಹೇಳತ್ತಿಗೆ. ಹಾಗೆ ನ್ಯಾಲಿಗೆ ಚಲೋ ಚಲೋ ತಿನ್ನಕ್ಕೆ ಕೊಡಬೇಕು, ಆಕೆ ಚಟನ ಅದ. ನಾಮಸ್ಮರಣೆ ಮಾಡ್ಲಿಕ್ಕೆ ಹೇಳ್ತಾರೆ. ಅದಕ್ಕೆ ನಿಜಗುಣ ಒಂದು ಕಡೆ ಹೇಳ್ತಾರೆ, ಪೂರ್ವದಲ್ಲಿ ಹೇಳ್ಕೊಂಡು ಬರ್ತಾರೆ, ಕಾಯವಿಳಿದ ಆತ್ಮರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವ ಮಂತ್ರವನ. ಯಾರ ದೇಹವನ್ನು ಧಾರಣ ಮಾಡ್ಕೊಂಡು ಬಂದಿಲ್ಲ, ಉತ್ತಮವಾದಪಟ್ಟಂಥ ಸುಖವನ್ನು ಕೊಡುವುದು ಯಾವುದು ಅಂತ ಕೇಳಿದಾರೆ, ಆ ನಾಮಸ್ಮರಣೆ. ಅದರಲ್ಲಿ ಪಂಚಾಕ್ಷರಿ, ಷಡಕ್ಷರಿ, ಏಕಾಕ್ಷರಿ ಅನ್ನುವಂಥ ಮಂತ್ರಗಳು ಬೇರೆ ಬೇರೆ ಭೇದದಲ್ಲಿ ಕೂಡ. ಆ ರೀತಿಯಾಗಿ ಈ ನ್ಯಾಲಿಗೆ ಒಂದು ಸ್ವಲ್ಪ ಚಲೋ ಕೆಲಸ ಹಚ್ಚ ಮಂದಿನ ಬೇಯಾಕ ಅದಕ್ಕೆ ಇದಕ್ಕೆ ಹಚ್ಚಕ್ಕೆ ಹೋಗ್ಬೇಡ್ರಿ. ಒಂದು ಊರಾಗ ಇದಕ್ಕೆ ಸಿಬ್ಬ ಸುಮಾರು ನ್ಯಾಲಿಗೆ. ಒಂದು ಊರಾಗ ಒಬ್ಬ ಅಗರ್ಭ ಶ್ರೀಮಂತ ಇಷ್ಟು ದೊಡ್ಡ ಹೊಟ್ಟಿತ್ತ ಒಂದು ನಗಾರಿ ಹಂಗ. ಹೊಟ್ಟೆ ಕೆರೆಸ ಕೈ ಹೋಗಿರ್ಕಿಲ್ಲ ಒಂದಲ್ಲಿ. ನಿಮ್ಮ ಹತ್ರ ಎಲ್ಲ ಕರೆದಿ ಹೊಟ್ಟೆ ಕೆಲಸ ಬಿಡೋಣ. ಇಷ್ಟು ದೊಡ್ಡ ಹೊಟ್ಟೆ ಆ ಮೇಲೆ ಮರಿಯಾಣ ಅಂದ್ರೆ ಬಿದ್ದು ಬಿದ್ದ ನಗಾಕ ಹ್ಞೂ ಬಂದವ. ಯಾಕೆ ತಮ್ಮ ಯಾಕೆ ನಗಾತಿದ್ದಿ ಅಂತ ಕೇಳಿದ ಸಾವುಕಾರ. ನಿಮ್ಮ ಶ್ರೀಮಂತಿಗೆ ಅದನ್ನ ನೋಡಿ ಆನಂದಾಗಿ ನಕ್ ನಗಾಕತ್ತಿ ಅಂದ್ರೆ ಏನು ಕೊಟ್ಟು ಕಳ್ಸದ್ದ. ಏನು ಸಾವುಕಾರ ಹುಡುಗತ್ತಾನ, ಏನು ಸಾವುಕಾರ ಬಾಗಿಲು ಸಂದ ಹೊಟ್ಟೆ ದೊಡ್ಡದ, ನೀವು ಸತ್ರ ಹೆಂಗೆ ಹೋಗಿದ್ದೀರ ಅಂದ. ಸತ್ರ ಅಂದ್ರೆ ಯಾರಿಗೆ ಆನಂದ ಆಗೈತಿ. ಪಡ ಪಡ ಎರಡು ಏಟ ಬಡದು ಕಟ್ಟ ಕಟ್ಟಿದ ಸುದ್ದಿ ಅಪ್ಪನಿಗೆ ಆಯ್ತು. ಅಪ್ಪ ತಿಳಿಸ ಅಪ್ಪ ಬಂದ, ನಮ್ಮ ಮಗನ ಯಾಕೆ ಕಟ್ಟಿರಿ ಅಂತ ಕೇಳ್ದ. ಹೆಂಗೆ ಮಾತಾಡಿ ನೋಡಪ್ಪ. ಆ ಹುಡುಗರ ಜೋಡಿ ಗುದ್ದಾಡಿ ಸಾಕಾಯ್ತಿ, ಅದಕ್ಕೆ ಬುದ್ಧಿ ಬರವಲ್ಲ. ಒಂದು ಶಾಪ ಕೊಡ್ಲಿದ್ರು ಕಟ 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 ಕೈ ಕಟ್ಟಿ ಆ ಹುಡುಗನ ಆಚೆ ಬಂದ. ಆಚೆ ಬಂದ, ನನ್ನ ಮಗನ ಮೊಮ್ಮಗನ ಕಟ್ಟಿರ್ತೀವಿ ಯಾಕ ಅಂತ ಕೇಳಿವ. ಏನದ ಇವತ್ತು ಮುದುಕ ಬುದ್ಧಿ ಬರೋದು ನೋಡ. ಸಾವುಕಾರ ಅವಕ್ಕೆ ಹೇಳಿ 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 ಮುಪ್ಪಾಗಿ ಹೋದ್ನ, ಬುದ್ಧಿ ಬರಲಿಲ್ಲ ಅವಕ್ಕೆ. ಇಟ್ಟು ತಿಳಿ ತಿಳಿಬಾರ್ದು ಸಾವುಕಾರ ಅಂತ. ನೀವು ಸತ್ರ ನಿಮ್ಮನ್ನ ಕಡಿದೆ ಅದಕ್ಕೆ ಹೊಟ್ಯಾಗ ತುಂಬಿ ಗೋರಿ ಉಯ್ದು ಅದಕ್ಕೆ ಬೇಕ. ಮತ್ತು ಈ ಬರ ಕೇಳೋದು ಯಾಕೆ ಬೇಕು ಅಷ್ಟು ತಿಳಿ. ಐದು ಲೀಟರ್ ಪೆಟ್ರೋಲ್ ತಂದು ನಿಮ್ಮ ಮನೆಗೆ ನಿಮಗೆ ಗೊತ್ತಿರ ಯಾರಿಗೂ ತ್ರಾಸ ಆರಾಮ ಹೋಗ್ತೀವಿ ಅಂತ ಆ ಮುದುಕ ಅಂದ. ಸಾವುಕಾರ ಹೋಗ್ಕೊಂಡು ಲಬ ಲಬ ಅವನು ಬಡ ಕಟ್ಟಿ ಮುದುಕನ. ಮನ್ಯಾಗಿನ ಹೆಣ್ಮಕ್ಳು ಬಂದಳು, ಅವ್ರ್ಯಾರು ಚಂದಂಗೆ ಮಾತಾಡಿ ಬಿಡ್ರತ್ತೆ ಕೇಳ್ಬೇಕಿಲ್ಲ. ಯವ್ವ ನನ್ನ ಗಂಡನ ಮಗನ ಕಟ್ಟಿರತ್ತ, ಅವೇನೋ ತಿಳಿಯಲಕ್ಕ ಮಾತಾಡ್ಯಾವು. ನಿಮ್ಮ ಗಂಡ ಅಂದ್ರೆ ನನ್ನ ಗಂಡ ಇದ್ದಂಗೆ, ನನ್ನ ಗಂಡ ಅಂದ್ರೆ ನಿಮ್ಮ ಗಂಡ ಇದ್ದಂಗೆ ಬಿಡ್ರು ಅಂದ್ರೆ ಬಿಟ್ಟಾರು. ಹಿಂಗೆ ಅಡ್ನಾಡ್ತಾನೆ ಮಾಡ್ತೈತಿ ನ್ಯಾಲಿಗೆ. ಅದಕ್ಕೆ ಯಾವಾಗಲೂ ನಾಮಸ್ಮರಣೆ ಮಾಡಿ. ಮಾತು ಮಾತಿಗೆ ಶಂಕರ ಶ್ರೀ ಗುರುವೇ ಸರ್ವೋತ್ತಮ ನೆನಬಾರದೆ. ಕುಂತಾಗ ಶಿವ ಮಾಡ್ರಿ, ಮಾತಾಡುವಾಗ ಶಿವ ಮಾಡ್ರಿ, ನಡೆದಾಡುವಾಗ ಶಿವ ಮಾಡ್ರಿ, ಕೊಡು ತುಂಬುವಾಗ ಬೇಕಾದಾಗ ನಾಮಸ್ಮರಣೆ ಮಾಡಿರಿ. ಅದಕ್ಕೆ ಈ ನ್ಯಾಲಿಗೆ ಉಪಯೋಗ ಮಾಡ್ರಿ ಅನ್ನುವಂಥ ಅಭಿಪ್ರಾಯ. ಅದಕ್ಕೆ ರಸ ವಿಷಯ ಅಂದ್ರೆ ಏನು ಬೇಕಾದ್ರೆ ಚಲೋ ಚಲೋ ತಿನ್ನೋದ, ಇಂಥ ಕೆತ್ತೆ ಬಿಸಿ ಮಾಡ್ಕೊತ ಹೋಗೋದು ಬೇಡ ಅನ್ನುವಂಥ ಉದ್ದೇಶದಿಂದ ಅಲ್ಲಿ ಅಂದ್ರೆ ಭ್ರಮರ, ಮೀನ, ಗಜ. ಅದು ಸ್ವಲ್ಪ ಚುಟ್ಕಿ ಹೇಳ್ಬಿಡ್ತೀನಿ ನಿಮಗೆ. ಗಜ ಅಂದ್ರೆ ಆನೆ. ಆನೆ ಹಿಡಿಯೋರು ಏನು ಮಾಡ್ತಾರೆ ಅಂತ ಕೇಳಿದ್ರೆ, ಜಂಗಲ್ದಾಗ ಹೋಗಿ ಒಂದು ದೊಡ್ಡ ತೆಗ್ಗು ಹಿಡಿದ ತೆಗೆದ ಅದರ ಮೇಲೆ ಬಂಬುಗಳು ಹಾಕಿ, ಅದರ ಮೇಲೆ ಮಣ್ಣು ಹಾಕಿ ಬಿಳಿ ಮಾಡಿಕೊಳ್ಳಿ ಒಂದು ಹೆಣ್ಣನ್ನು ಹೆಣ್ಣು ಆನೆ ಕಟ್ತಾರೆ. ಅದ್ರ ಸಲುವಾಗಿ ಆನೆಗಳು ಹಿಂಡ ಬರ್ತೈತಿ. ಮತ್ತೊಂದು ಗಂಡ ಆನೆಯಲ್ಲಿ ಹೋದ ಕೂಡಲೇ ಆ ಬಾಂಬುಗಳು ಮುರಿದು ಕೆಳಗೆ ಬೀಳ್ತಾವೆ. ಬಿದ್ದ ಕೂಡಲೇ ಎರಡು ಮೂರು ದಿವಸ ಅದಕ್ಕೆ ಆನೆಗೆ ಮೇವು ಹಾಕಿಲ್ಲ, ನೀರಿಲ್ಲ, ನಿಸ್ತುಕ್ಕಾಕೈತಿ. ಅದನ್ನು ಏನೋ ಒಂದು ಸಪ್ಪಳಿ ಹಚ್ಚಿ ಬೇರೆ ಆಣಿಂದ ಜಗ್ತಾರೋ ಮ್ಯಾಲೆ ತಗೋತಾರೆ. ಅದನ್ನು ಕಟ್ಟಿದ ಮ್ಯಾಲೆ ಕ್ಯಾರೆಣ್ಣೆ ಹಚ್ತಾರೆ ಅದಕ್ಕೆ ತೊಡೆಗೆ. ಕ್ಯಾರೆಣ್ಣೆ ಭಾಳ ಕೆರ್ಸೈತೆ. ಈ ಮಕ್ಕಳು ಆಗದೇ ಇದ್ದವ್ರು ಹುಡುಗರಿಗೆ ಹಾಕಾರ ಇಂಥ ಕ್ಯಾರೆಣ್ಣೆ ಹಾಕಿರ ಆನೆಗೆ ಭಾಳ ಕೆರ್ಸಕೈತು. ಒಬ್ಬ ತೊಗೊಂಡು ಬ್ರಷ್ ಅಗ್ದಿ ಬಿರ್ಸ್ ಒಂದು ಬ್ರಷ್ ತೊಗೊಂಡು ಕೆರ್ಯಾಕೈತ. ಈಗ ನಿಮಗೆ ಹುರುಕ್ ಹತ್ತಿರಪ್ಪ ಅಂತ ತಿಳ್ಕೊಡ್ರಿ. ಮೊದಲಿದ್ದು ಈಗ ಏನಿಲ್ಲ ಬಿಡು, ದುಬ್ಬದಾಗ ಕೈ ಹೋಗಲ್ ನಿಮ್ಗೆ. ಮತ್ತೊಬ್ಬ ಕೂತಿದ್ದ, ಏ ದಿಟ್ಟ ಕೆರೆಯುವ ಅಂದ. ದುಬ್ಬದಾಗ ಟರ್ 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 ಕೆರೆದ ಕೂಡಲೇ ಹೆಂಗಾಕೈತಿ ನಿಮಗೆ? ಹಾಂ, ಇಲ್ಲಟ್ಟ ಅಲ್ಲೇ ಅಲ್ಲೇ ಕೆರಿ ಅಂತಾನೆ. ಆನಂದ ಆಕೈತಿಲ್ಲ. ಹಂಗೆ ಆನೆಗೆ ಒಂದು ಬ್ರಷ್ ತೊಗೊಂಡು ತಿಕ್ಕಾಕ ಹಚ್ಚ ಕೂಡಲೇ ಅದಕ್ಕೆ ಭಾಳ ಆನಂದ ಆಗಕೈತು. ಅವು ತಿಕ್ಕಿದ ಒಂದು ಕಿರಿಕೆ ಇಟ್ಟಿರ್ತಾನೆ, ಔಟ್ ಅದ್ ಕೂಡಲೇ ಹೇಳ್ತೈತಿ, ಬೈಟ್ ಅದ್ ಕೂಡಲೇ ಮಕ್ಕೋತಿ. ಅಪಾರವಲ್ಪಟ್ಟಂಥ ಬಲಾಢ್ಯ ಶರೀರ ಆನೆ ಎದಕ್ಕೆ ಒಳಗಾತು ಅಂತ ಕೇಳಿದಾರೆ, ಒಂದು ಈ ಚರ್ಮ ವಿಷಯಕ್ಕಾಗಿಲ್ಲ, ಬರೀ ಕೆರ್ಕೋ ಸ್ವಲ್ಪ ಕೆರ್ಸೋ ಸಲುವಾಗಿ ಒಬ್ಬನ ಅಧೀನ ಆಗ್ತದ. ಹಾಗೆ ಇದಕ್ಕೇನಂದ್ರು, ಮೊದಲನೇದ್ದು ಅಳೆ, ಮೀನ, ಗಜ ಅಂದರೆ ಆನೆ, ಪತಂಗ. ಪತಂಗ ಅಂದ್ರೆ ಹಾರಾಡೋ ಇವು ಇರ್ತಾವಲ್ಲ ಹುಳುಗಳು. ನಿಮ್ಮ ಹೊಲದಾಗ ಒಂದು ಗ್ಯಾಸ್ ಹಚ್ಚಿಟ್ರಿ ಅಂದ್ರೆ ಆ ಗ್ಯಾಸಿನ ಸುತ್ತಮುತ್ತ ಏನು ಮಾಡ್ತವ, ಮುಕುರ್ತಾವ ಹುಳ.
ಅವಕ್ಕೆ ಹೋದ ಆಲಿಂಗನ ಕೊಡ್ತಾವ. ಏನೋ ಒಂದು ತಿನ್ನೋ ಜಿನಿಸಿರ್ಬೇಕು ಅಂತ ತಿಳ್ಕೊಂಡ ಹೋಗು ಆಲಿಂಗನ ಕೊಟ್ಟ ಪಕ್ಕಾ ಸುಟ್ಕೊಂಡು ಸಾಯ್ತಾವ. ಅದಕ್ಕೆ ನಿಜಗುಣರು ಹೇಳ್ತಾರೆ, ಸುಡರಿನ ಸುಡುತನವ ಅರಿಯದೆ ಬಂದು ಕೆಡುವ ಪುಳವೇನೋ ಅಖಿಲ ವಸ್ತುಗಳು, ಕೆಡುವ ದೋಷವನ್ನು ವಿಚಾರಿಸಿ ವಿಭೂತರು ಬಿಡದೆಯುವುದು ಅನುಚಿತ ಶಂಭುಲಿಂಗ ನೀನಿರ. ಎಷ್ಟು ಸುಂದರವಾಗಿ ಮಾತಾಡ್ತಾರೆ, ಸ್ವಲ್ಪ ಲಕ್ಷ್ಯ ಕೊಡ್ಬೇಕು ನಾವು. ಆದ್ದರಿಂದ ಈ ರೂಪ ವಿಷಯಕ್ಕೆ ಪತಂಗ ಸತ್ತು ಹೊಕ್ಕಾವ. ಇನ್ನು ಗಂಧ ಗಂಧ ವಿಷಯಕ್ಕೆ ಇನ್ನು ಎಷ್ಟೋ ಪ್ರಾಣಿಗಳು ಸತ್ತು ಹೊಕ್ಕಾವ ಅಂದಾಗ ಈ ಐದು ವಿಷಯಗಳು ನಮ್ಮಲ್ಲಿ ಅವ. ಒಂದೊಂದು ವಿಷಯಕ್ಕೆ ಒಂದೊಂದು ಪ್ರಾಣಿ ಸತ್ತು ಹೋದವ. ಈ ಪಂಚ ವಿಷಯಗಳೆಲ್ಲ ನಮ್ಮಲ್ಲಿದ್ದು ಅಂದ್ರೆ ನೀನು ಎಂತ ಉಳಿದಿ ಅಂತ ಕೇಳ್ತಾರೆ. ಆದ್ದರಿಂದ ಆ ವಿಷಯಗಳ ಬೇ ಅದಕ್ಕೆ ಹೇಳ್ತಾರೆ, ಬೇಡ ಬೇಡಲೆ ಮನವೇ ವಿಷಯದ ಆಸೆ ಮಾಡಿ ಕೆಡದಿರು ಸಾರಿದೆ. ಮನಸ್ಸಿಗೆ ಉಪದೇಶ ಮಾಡ್ತಾರೆ. ಯಾಕಂದ್ರೆ ಮನಸ್ಸು ಭಾಳ ಕಾರ್ಬಾರ್ ಮಾಡೋದು ಶರೀರದ ಸುಮ್ಮನೆ ಇರಂಗಿಲ್ಲ. ಅದಕ್ಕೆ ಸರ್ಪುರುಷದ ಕಡೆ ಹೇಳ್ತಾರೆ, ತನುವೆಂಬ ವೃಕ್ಷವನ್ನೇರಿ ಇಂದ್ರಿಯಗಳೆಂಬ ಶಾಖೋಪ ಶಾಖೆಗೆ ಹಾರಿ ವಿಷಯಗಳೆಂಬ ಫಲವ ಮೆಲ್ಲುತ್ತಿದೆ ನೋಡ. ತನುವೆಂಬ ವೃಕ್ಷ ಅಲ್ಲೇ ಶಾಖ ಇಂದ್ರಿಯಗಳೆಂಬ ವಿಷಯಗಳೆಂಬ ಫಲವ ಮೆಲ್ಲುತ್ತಿದೆ ನೋಡ. ಈ ಪಂಚ ವಿಷಯ ಏನು ಹೇಳ್ತದ, ಈ ವಿಷಯಗಳನ್ನತಕ್ಕಂಥ ತಿನ್ನುತ್ತಿದೆ ನೋಡ. ಆದ್ದರಿಂದ ಈ ಮನಸ್ಸನ್ನು ಕಂಟ್ರೋಲ್ ಮಾಡಬೇಕು, ಹೇಳ್ದಂಗೆ ಕೇಳಬೇಕು. ಇದು ಉದಾಹರಣೆಗಳಿದ್ದಾವ, ಅವನು ಹೇಳಕ್ ಸಮಯ ಇಲ್ಲ. ಮತ್ತೊಂದು ಸಮಯ ಹೇಳಿ ಈ ಪ್ರವಚನಕ್ಕೆ ವಿರಾಮ.